ಸ್ನೇಹಿತರೆ, ಇವತ್ತಿನ ಕತೆ ಡುಮ್ಟಕ್ ಡುಮ್ಟಕ್ ಸುಂದ್ರು. ಏನಿದು ಡುಮ್ಟಕ್ ಪಿಪಿಪಿ ಸುಂದ್ರು? ಪ್ರತಿಯೊಬ್ಬರಿಗೂ ಮದುವೆ ಆಗಬೇಕು ಅನ್ನೋದು ಕನಸು. ಕೆಲವರಿಗದು ಹುಚ್ಚೇ ಆಗಿರುತ್ತೆ. ಅದೇನೋ ಮಾತಿದೆಯಲ್ಲ, ಹುಚ್ಚು ಬಿಡೋವರೆಗೂ ಮದುವೆ ಆಗಲ್ಲ, ಮದುವೆ ಆಗೋವರೆಗೂ ಹುಚ್ಚು ಬಿಡಲ್ಲ ಅಂತ. ಆ ಕೆಟಗರಿಗೆ ಸೇರಿದವನು ನಮ್ಮ ಸುಂದ್ರ. ಏನವನ ಕತೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಅದು ಕತೆ ಇಷ್ಟವಾದರೆ ಮಾತ್ರ. ಸುಂದ್ರು ಸುಂದ್ರು, ಎಂತ ಮಾರಾಯ, 9:30 ಎಲ್ಲಿ ಹೋದೆ ನೀನು? ಮ್ಯಾನೇಜರ್ ಒಂದೇ ಸಮನೆ ಬಡಬಡಿಸ್ತಾ ಇದ್ರು. ಆಗ ತಾನೇ ಊಟದ ಡಬ್ಬಿಯನ್ನು ತಗೊಂಡು ಆಫೀಸ್ನ ಒಳಕ್ಕೆ ಕಾಲಿಟ್ಟಿದ್ದಂತಹ ಸುಂದ್ರ ಮ್ಯಾನೇಜರ್ ಕೂಗೋದನ್ನು ಕೇಳಿ ದಡದಡನೆ ಅವರ ಕ್ಯಾಬಿನ್ನತ್ತ ಹೊರಟ. ಬಾಗಿಲು ತೆರೆದವನೇ "ಮೇ I come in" ಎಂದ. ಬಾ ಮಾರಾಯ, ಎಂತ ನಿಂದು ಪಿರಿಪಿರಿ? ಮ್ಯಾನೇಜರ್ ಈಗಲೂ ಬಡಬಡಿಸುತ್ತಲೇ ಇದ್ರು. ಸುಂದ್ರನನ್ನ ಕಂಡ್ರೆ ಮ್ಯಾನೇಜರ್ ಶ್ರೀಕಂಠಪ್ಪನಿಗೆ ಬಹಳನೇ ಪ್ರೀತಿ. ಮಗ ಅಂತಾನೆ ಅವರು ಅವನನ್ನು ಭಾವಿಸಿದ್ರು. ಆತನಿಗೆ ಏನಾದರೂ ಬೇಕಾದರೆ ಇವರೇ ಎಲ್ಲವನ್ನೂ ನೋಡ್ಕೊಳ್ತಾ ಇದ್ರು. ಇವನಿಗೆ ಮದುವೆ ಆಗಿಲ್ಲ ಅನ್ನೋದು ದೊಡ್ಡ ಕೊರಗು, ದೊಡ್ಡ ಗೋಳು ಅನ್ನೋದು ಅವ್ರಿಗೆ ಗೊತ್ತಿತ್ತು. ಅವರೇ ಒಂದು ಮೂರ್ನಾಲ್ಕು ಜನ ಹುಡುಗಿರ್ನೂ ತೋರಿಸಿದ್ರು. ಆದರೆ ಅದು ಯಾಕೋ ಸುಂದ್ರಿಗೂ ಅವ್ರಿಗೂ ಆಗ್ಬರ್ಲಿಲ್ಲ. ಅವರೇ ಸುಂದ್ರನ ರಿಜೆಕ್ಟ್ ಮಾಡಿದ್ರು, ಸುಂದ್ರನೇ ಅವ್ರನ್ನ ರಿಜೆಕ್ಟ್ ಮಾಡಿದ್ನೋ, ಒಟ್ಟಿನಲ್ಲಿ ಆ ಸಂಬಂಧಗಳೆಲ್ಲ ಹಾಗೆ ಮುರಿದು ಬಿದ್ದೋದು. ಎಂತ ಸುಂದ್ರ, ಇನ್ನು ಮದುವೆ ಆಗ್ತಾ? ಕೇಳಿದ್ರು ಮ್ಯಾನೇಜರ್. ಇನ್ನೂ ಇಲ್ಲ ಅಂತ ಸುಂದ್ರ ನಾಚಿಕೊಂಡು ಹೇಳಿದಾಗ, ಎಂತ ಮಂಡೆ ಸಮ ಉಂಟ, ಈಗಾಗದ ನಿಮ್ಮಪ್ಪನ ವಯಸ್ಸಿಗೆ ಆಗೋದಾ? ಮಾತಲ್ಲೇ ತಿವಿಯುವವರನ್ನ ಹಾಗೆ ಕಣ್ಣಲ್ಲೇ ಕೊಚ್ಚು ಬಿಡ್ತೀನಿ ಅನ್ನೋ ಹಾಗೆ ನೋಡ್ತಾ ಇದ್ದ ಸುಂದ್ರ. ನಾಚಿಕೆಯಿಂದ ತಲೆ ತಗ್ಗಿಸಿದ್ದವನು ಈಗ ಕೋಪದಿಂದ ಬುಸುಗುಡ್ತಾ ಇದ್ದ. ಆದರೆ ಮ್ಯಾನೇಜರ್ ಮುಂದೆ ಏನೂ ಹೇಳೋಕ್ಕಾಗೋದಿಲ್ಲ. ಅದು ಬಿಟ್ಟು ಅವ್ರ ಮೇಲೆ ದೊಡ್ಡ ಗೌರವ ಬೇರೆ ಇಟ್ಕೊಂಬಿಟ್ಟಿದ್ದ. ಛೇ, ನನ್ನ ಸೆಲ್ಫ್ ರೆಸ್ಪೆಕ್ಟ್ನೆಲ್ಲ ಹಾಳು ಮಾಡ್ತಾರಲ್ಲ ಇವರು, ಒಳಗೊಳಗೆ ಬೈದುಕೊಂಡ. ಏನು ಹಾಗೆ ನೋಡ್ತಾ ಉಂಟು, ಏನಾಯ್ತಾ? ಮ್ಯಾನೇಜರ್ ಮತ್ತೆ ಮಾತನಾಡಿದಾಗ, ಆಡ್ಕೊಳ್ಳೋ ಬೆರ್ಕಿ ನನ್ನ ಮಕ್ಕಳಿಗೆ ಎಂತ ಗೊತ್ತು ನನ್ನ ಫೀಲಿಂಗು ಅಂತ ಸುಂದ್ರ ಒಬ್ಬನೇ ಹೇಳಿಕೊಂಡು ಅಲ್ಲಿಂದ ಹೊರಬಿದ್ದ. ಸುಂದ್ರು ಸುಂದ್ರು, ಎಂತ ಮರಯ, ಒಮ್ಮೆ ಬಾ ಇಲ್ಲಿ ಕೂಗ್ತಲೇ ಇದ್ರು ಮ್ಯಾನೇಜರ್. ಶ್ರೀಕಂಠಪ್ಪನ ಮಾತಿಗೂ ಬೆಲೆ ಇಲ್ಲದೆ ತಾನು ಹೋಗಿ ತನ್ನ ಆಸನದಲ್ಲಿ ಕುಳಿತ ಸುಂದ್ರು. ಸುಂದ್ರುನ ಅಮ್ಮ ಶಾರದಾಗೂ ಅದೇ ಬೇಸರ, ನನ್ನ ಮಗನಿಗೆ ಹೆಣ್ಣು ಸಿಗ್ಲಿಲ್ವಲ್ಲ ಅಂತ. ಊರ್ನವ್ರಿಗಿರೋರಿಗೆಲ್ಲ ಮದುವೆ ಆಗ್ತದೆ, ನನ್ನ ಮಗನಿಗೆ ಆಗ್ತಾ ಇಲ್ಲ ನೋಡು, ಹೀಗೆ ಅಕ್ಕಪಕ್ಕದವ್ರ ಜೊತೆ ತನ್ನ ನೋವನ್ನು ಹಂಚ್ಕೊಳ್ತಾ ಇದ್ಲು. ಯಾರಾದರೂ ಬಂದು ನಿನ್ನ ಮಗನಿಗೊಂದು ಹೆಣ್ಣು ಹುಡುಕ್ತದ ಅಂದರೆ ಸಾಕು, ನೀನೇ ಹುಡುಕಿ ಕೊಡು ನೋಡ ಮತ್ತೆ ಅಂತ ಅವರನ್ನೇ ಪ್ರಶ್ನೆ ಮಾಡ್ತಾ ಇದ್ದೋಳು ಶಾರದಕ್ಕ.
ಎಂತ ಶಾರದಕ್ಕ ಮಾಡೋದು, ನಮ್ಮ ಹುಡುಗನಿಗೆ ಸೆಟ್ ಆಯ್ತಿಲ್ಲೇ, ಇನ್ ನಿಮ್ಮ ಹುಡುಗನಿಗೆ ಎಲ್ಲಿಂದ ಹುಡ್ಕೋದು? ಹಾಗಂದಾಗ ಮತ್ತೆಂತದ ನಿನ್ನ ಪಿರಿಪಿರಿ, ಸಿಕ್ಕದಾಗೆಲ್ಲ ಮಗನಿಗೆ ಹೆಣ್ಣು ಸೆಟ್ ಆಯ್ತಾ, ಮದುವೆ ಸೆಟ್ ಆಯ್ತಾ, ಯಾವಾಗ ಅಂತ ಕೇಳೋದು. ಹೆಣ್ಣು ತರಕ್ಕೆ ಅದೇನು ತರಕಾರಿ ಕೆಟ್ಟೋಯ್ತಾ? ಇಷ್ಟ ಆಗ್ಬೇಕಲ್ವಾ? ಅಂದಮೇಲೆ ನನ್ನ ಮಗನ ಜೋಡಿ ನಿಂದೆಂಥ ಮಾತ? ಕೇಳಿದವರಿಗೆ ಸಮ ಬೈತಿದ್ರು ಶಾರದಾ. ಆ ಮಾತುಗಳನ್ನೆಲ್ಲ ಕೇಳಿಸಿಕೊಂಡು ಕೇಳಿಸಿದವನಂತೆ ಹೊರಟು ಹೋಗ್ತಿದ್ದ ಸುಂದ್ರು. ಸುಂದ್ರನ ಲಗ್ನ ಹೋಳಿಗೋ ಹುಣ್ಣಿಮೆಗೋ ದೈವ ಕಾಂಬ, ಎಂಥ ದೈವದ ಮಾತು ಕೇಳು ಮಾರಾಯ್ತಿ. ಪಕ್ಕದ ಮನೆ ಲಲಿತಾ, ಸುಂದ್ರನ ಲಗ್ನ ಹೋಳಿಗೋ ಹುಣ್ಣಿಮೆಗೋ ದೈವ ಕಾಂಬ, ಎಂಥ ದೈವದ ಮಾತು ಕೇಳು ಮಾರಾಯ್ತಿ ಅಂತ ಒಂದು ಮಾತನ್ನು ಹೇಳಿದಾಗ ಶಾರದಮ್ಮ ಅದೂ ಆಗೋಗ್ಲಿ ಅಂತ ಅಲ್ಲಿಗೂ ಹೋಗಿದ್ದಾಗಿತ್ತು. ಬಗಲಿನ ಮನೆಯ ಲಲಿತಮ್ಮನ ಮಾತು ಕೇಳಿ ಅದೂ ಸರಿ ಅಂತ ದೈವವನ್ನು ನೋಡಿದಾದ್ಮೇಲೆ ದೈವ ಹೇಳಿತ್ತು, ಭಯ ಬೇಡ, ಸುಂದ್ರನಿಗೆ ಮದುವೆ ಆಯ್ತದೆ. ದೈವ ಹೇಳಿದ್ದನ್ನೇ ನಂಬಿದ್ದೂ ಆಯಿತು. ಆದರೆ ಸುಂದ್ರನಿಗೆ ವಯಸ್ಸು ಏರಿತೇ ಹೊರತು ಆ ಮುಖಾನ ಯಾರೂ ಲಗ್ನ ಆಗಕ್ಕೊಪ್ಪಲಿಲ್ಲ. ಅವನಮ್ಮನಿಗೆ ಅದೇ ಚಿಂತೆಯಾಯಿತು. ಚಿಂತೆಯಲ್ಲ, ಅದೇ ದೊಡ್ಡ ರೋಗನೂ ಆಗೋಯ್ತು. ಅವರೇನಾದರೂ ಅದನ್ನೇ ಯೋಚನೆ ಮಾಡ್ತಾ ಕುಳಿತುಕೊಂಡಾಗ ಅವರಮ್ಮನನ್ನು ಸಮಾಧಾನಿಸ್ಬೇಕಲ್ಲ, ಅದಕ್ಕೆ ಸುಂದ್ರ ಎದ್ದೋಗೋ ಮಾತು ಬಿದ್ದೋಗ್ಲಿ ಅನ್ನೋ ಥರ, ಎಂತ ನನಗೆಂತ ಮದುವೆ ಬೇಡ, ನನ್ನ ನೋಡ್ಕೊಳ್ಳೋಕ್ಕೆ ನೀನಿದ್ದೀಯಲ್ಲ, ಇನ್ನೆಂತ ಬೇಡ, ಯಾರು ಬೇಡ, ನೀ ಆರಾಮಾಗಿರು. ಸುಂದ್ರ ಹೊರಗೆ ಮಾತ್ರ ಹೀಗೆ ಹೇಳ್ತಿದ್ದ. ಎದುರಿಗೆ ಯಾವುದಾನ ವಯಸ್ಸಿನ ಹುಡುಗಿ ಹೋದರೆ ಹಾಗೆ ಕಣ್ಣಲ್ಲೇ ಸೈಟ್ ಕೂಡ ಹಾಕ್ತಿದ್ದ. ಗೊತ್ತಿಲ್ದಂಗೆ ಕಣ್ಣು ಹಾಕ್ತಾ ಇದ್ದ. ಆದರೆ ಯಾರೂ ಇವನತ್ರ ಮೂಸ್ ಕೂಡ ನೋಡ್ತಾ ಇರಲಿಲ್ಲ. ಬಗಲಿನ ಮನೆಯ ಸುನಂದಮ್ಮ, ಎಂತ ನಮ್ಮ ಸುಂದರನಿಗೆ ಮದುವೆ ಆಗಬಾರ್ದ, ಅದೆಂತ ಅಂತೆ? ಆಗ ಶಾರದಮ್ಮ ಹೇಳ್ತಾ ಇದ್ರು, ನನ್ನ ಮಗ ಎಲ್ಲರಂಗಲ್ಲ, ಅವನು ವಯಸ್ಸಿ ಬರೋದಕ್ಕಿಂತ ಮುಂಚೆನೇ ಒಂದೋ ಎರಡೋ ಲವ್ ಗಿವ್ ಮಾಡಿದ್ರೆ ಸರಿ ಹೋಗ್ತಾ ಇತ್ತು. ಆ ವಿಚಾರದಲ್ಲಿ ನಮ್ಮ ಸುಂದ್ರು 100% ಪ್ಯೂರ್ ಗೋಲ್ಡ್ ಗೊತ್ತುಂಟ, ಅಪರಂಜಿ ತಗೋ. ನಾ ಎಂತ ಮಾಡಲಿ, ದೈವ ತೋರಿಸಿದ್ದು ನನಗೆ ಗೊತ್ತಿದ್ದು ಎಲ್ಲ ಮಾಡೇನಿ. ಅವನು ಯಾವ ಹುಡುಗಿನೂ ಲವ್ ಮಾಡಲಿಲ್ಲ, ಈಗ ಯಾವ ಹುಡುಗಿನೂ ಸಿಗ್ತಾ ಇಲ್ಲ. ದೋಷ ಗೀಷಕ್ಕೆಲ್ಲ ಶಾಂತಿ ಕೂಡ ಮಾಡ್ಸೇನಿ, ಇನ್ನೆಂತ ಮಾಡೋದು ಸುನಂದಮ್ಮ, ಇನ್ನು ದೈವನೇ ಕಾಂಬ. ಪಕ್ಕದ ಮನೆಯ ಸುನಂದಮ್ಮನ ಹತ್ತಿರ ಹೀಗೆ ಹೇಳ್ತಿದ್ರು ಶಾರದಮ್ಮ, ಎಂತ ಅವರದು ಪಿರಿಪಿರಿ, ಎಂತ ಸಹ ಇಲ್ಲ ಹೋಗ, ನೋಡ ಬಾ ಇಷ್ಟೇ ಕಾಣ್ತದ. ಇಲ್ಲ ಹೆಣ್ಣವರಪ್ಪ ಅಮ್ಮ ರಿಜೆಕ್ಟ್ ಮಾಡ್ತಾರ, ಇಲ್ಲ ಹೆಣ್ಣ ರಿಜೆಕ್ಟ್ ಮಾಡ್ತಾರ. ನಮ್ಮ ಸುಂದ್ರಂಗೆ ಎಂತ ಕಡಿಮೆ ಆಗಿದೆಯಾ, ಚಲೋ ಅವನ, ಭಾರಿ ಪಗಾರ ತರ್ತಾನ, ಸ್ವಂತ ಮನೆ ಉಂಟು, ಆದರೂ ಹೆಣ್ಣು ಕೊಡೋವಲ್ರು. ಬೇಸತ್ತೀನಿ ಸುನಂದು ನಾನು, ನಾಳೆ ಒಂದು ಕಡೆ ಹೆಣ್ಣು ಹೇಳಾರ, ಎಂತ ಆಯ್ತದೆ ನೋಡ್ನ. ಹಾಗಂದ ಶಾರದಾ, ಸುಂದ್ರು ಬಾಯಿಲ್ಲಿ ಅಂತ ಕರೆದಾಗ, ಎಂತ ಅಮ್ಮ ನಾಳೆ ಹುಡುಗಿ ನೋಡಕ್ ಹೋಗ್ಬೇಕು ಅನ್ನೋದು ಗೊತ್ತಿದ್ದೂ ಗೊತ್ತಿಲ್ಲದಂತೆ ಕೇಳಿದ. ಮುಂಜಾನೆ ಜಳಕ ಮಾಡಿ ಸಿದ್ಧ ಆಗು, ರಾಮಣ್ಣ ಬಂದು ಹೆಣ್ಣು ನೋಡಕ್ ಕರ್ಕೊಂಡು ಹೋಗ್ತಾರ ಅಂದಾಗ, ಒಂದು ಕಡೆ ಖುಷಿ ಇದ್ರೂ ಇನ್ನೊಂದು ಕಡೆ ಎಂಥ ಹಣೆ ಬರಹ ನಂದು, ಅಷ್ಟು ವಕ್ರವಾಗಿದ್ದೀನಾ ನಾನು, ಯಾರು ನನ್ನ ಯಾಕೆ ಒಪ್ತಿಲ್ಲ, ಅವತ್ತೇ ಅವಳು ನನ್ನ ಜೋಡಿ ಬಾಳ್ವೆ ಮಾಡಿದ್ರ ಎಂತ ಆಗ್ತಿರ್ಲಿಲ್ಲ, ನಾನೇ ಅವಳನ್ನ ಬೇಡ ಅಂತ ರಿಜೆಕ್ಟ್ ಮಾಡಿದ್ದು, ನಾನೇ ಅವಳನ್ನ ರಿಜೆಕ್ಟ್ ಮಾಡಿ ಎಂಥ ತಪ್ಪು ಮಾಡಿಬಿಟ್ನ ನೆನೆಸ್ಕೊಂಡ. ಸುಮಾ ನೆನಪಿಗೆ ಬಂದಳು. ಸುಮಾ ಇವನು ಕಾಲೇಜಲ್ಲಿ ಇಷ್ಟಪಟ್ಟಿದ್ದ ಹುಡುಗಿ. ಅವರ ಅಪ್ಪ ಅಮ್ಮನಿಗೂ ಗೊತ್ತಿರಲಿಲ್ಲ. ಸುಮಾಗೂ ಕೂಡ ಸುಂದ್ರನನ್ನೇ ಮದುವೆ ಆಗಬೇಕು ಅಂತೇನೂ ಇರಲಿಲ್ಲ. ಆದರೆ ಸುಂದ್ರನ ಲುಕ್ಕು, ಅವನ ಹೇರ್ ಸ್ಟೈಲು, ಅವನು ಮಾತಾಡಿದ ಸ್ಟೈಲು ಎಲ್ಲವೂ ಇಷ್ಟ ಆಗಿ ನಾನು ಮದುವೆ ಆಗೋದಾದರೆ ನಿನ್ನನ್ನೇ ಅಂತ ನೇರವಾಗಿ ಹೇಳಿದ್ಲು. ಸುಂದ್ರನಿಗೂ ಒಳೊಳಗೆ ಅವಳನ್ನ ಕಂಡ್ರೆ ಭಾಳನೇ ಇಷ್ಟ ಇತ್ತು. ಆದರೆ ಅವಾಗ ಏನಾಯಿತು, ಅವಳು ಪ್ರಪೋಸ್ ಮಾಡೋ ಸಮಯಕ್ಕೆ ಕರೆಕ್ಟಾಗಿ ಅವರ ತಂದೆ ಕೂಡ ಸತ್ತು ಹೋಗಿದ್ರು. ಸುಂದ್ರನಿಗೆ ತಂದೆ ಹೋದ ಮೇಲೆ ಯಾವುದೂ ಬೇಡ ಅಂತ ಅನಿಸಿತ್ತು. ಮನೆಗಿರೋದ್ನ ಒಬ್ಬನೇ ಮಗ ಬೇರೆ, ತಾಯಿ ಒಬ್ಬರೇ ಇರ್ತಾರೆ, ಅವ್ರ ಜವಾಬ್ದಾರಿ ಸಾಕು, ಮೊದಲು ಸ್ವಲ್ಪ ವರ್ಷ ಅದು ಇದು ಕೆಲಸ ಮಾಡಿ ಆಮೇಲೆ ಮದುವೆ ಆಗೋಣ, ಸೆಟ್ಲಾದ್ರೆ ಆಗುತ್ತಲ್ಲ ಅನ್ನೋದು ಅವನ ಮನೋಭಾವ. ಆಗಲೇ ಅವಳು ಪ್ರಪೋಸ್ ಮಾಡಿದ್ಲು. ಆಗ ಸುಂದ್ರ ಏನಂದಿದ್ದ ಗೊತ್ತಾ? ಎಂತ ಸುಮ, ನೀನು ನನ್ನನ್ನು ಇಷ್ಟಪಟ್ಟಿದ್ದ, ನಾನು ನಿನ್ನನ್ನು ಆ ರೀತಿ ನೋಡೇ ಇಲ್ಲವಲ್ಲ, ಮದುವೆ ಮಾತು ಈಗ ಆಗ್ತದಾ? ನನ್ನಪ್ಪ ಸತ್ತು ತಿಂಗಳು ಆಗಿಲ್ಲ, ಈಗ ಮನೆಯಲ್ಲಿ ನಾನು ನಿನ್ನ ಮದುವೆ ಆಯ್ತೀನಿ ಅಂತ ಹೇಳದ, ನನ್ನಮ್ಮನಿಗೆ ನೋವಾಗದೆ ಇರ್ತದಾ? ಒಂದೇ ಸಲಕ್ಕೆ ರಿಜೆಕ್ಟ್ ಮಾಡಿದ್ದ. ಅವಳೇ ಮೊದಲು, ಅವಳೇ ಕೊನೆ. ಅವಳನ್ನ ಕಳೆದುಕೊಂಡು ಇಲ್ಲಿಗೆ 10 ವರ್ಷ ಆಗಿರಬಹುದು. ಇವನು ಮಾತ್ರ ಒಂಟಿ ಪಿಶಾಚಿಯಾಗೆ ಉಳಿದುಬಿಟ್ಟ. ಅಂದ ಹಾಗೆ ಮೊನ್ನೆ ಇವನಿಗೆ ಸುಮಾ ಸಿಕ್ಕಿದ್ಲು. ಅವಳಿಗಾಗಲೇ ಮದುವೆ ಆಗಿ ಗಂಡನದ್ದು ಅದೆಂಥದ್ದು ಸಾಫ್ಟ್ವೇರ್ ಕೆಲಸ ಅಂತೆ. ಛೇ, ಆಗಲೂ ಅವನು ಅಂದ್ಕೊಂಡಿದ್ದ, ಛೇ ಇವಳನ್ನ ನಾನು ಮಿಸ್ ಮಾಡ್ಕೋಬಾರ್ದಾಗಿತ್ತು, ಈಗ ನೋಡು ಎಂತ ಆಗ್ತಿದೆ ಅಂತ ತನ್ನೊಳಗೆ ತಾನು ಮಾತನಾಡಿಕೊಳ್ತಿದ್ದ ಸುಂದರನನ್ನ ನೋಡಿ ನಸು ನಕ್ಕು ಮುಂದೆ ಸಾಗಿದ್ದಳು ಸುಮಾ. ಮದುವೆ ಅನ್ನೋದು ಹುಚ್ಚು, ಆ ಹುಚ್ಚು ಮದುವೆ ಆಗೋವರೆಗೂ ಹೋಗಲ್ಲ, ಹುಚ್ಚು ಬಿಡೋವರೆಗೂ ಮದುವೆ ಆಗಲ್ಲ. ನಾಳೆ ಎಂತ ಆಯ್ತದೋ ನೋಡೋಣ ಅಂತನ್ನುತ್ತಲೇ ಬ್ಯಾಂಕಿಗೆ ಬಂದ. ಮ್ಯಾನೇಜರ್ ಬಳಿ ಹೋಗಿ ರಜೆಗಾಗಿ ಅನುಮತಿ ಕೇಳಿದ. ಎಂತ ಸುಂದ್ರ, ಈ ಸಲ ರಜೆ ಯಾಕೆ? ಮತ್ತೇನಾದರೂ ಒಂದು ಪರೀಕ್ಷೆ ಉಂಟಾ? ಮ್ಯಾನೇಜರ್ ಶ್ರೀಕಂಠಪ್ಪ ಕೇಳಿದಾಗ ಅವನು ನಗುತ್ತಲೇ ತಲೆ ತಗ್ಗಿಸಿದ. ಎಂತ ನಾಚಿಕೆ, ಹೋಗ ಈಗಾದರೂ ಮದುವೆ ಆಗು. ಶ್ರೀಕಂಠಪ್ಪ ಕೂಡ ಛೇಡಿಸಿದ್ರು. ಮ್ಯಾನೇಜರ್ ರಜೆ ಕೊಟ್ಟ ಖುಷಿಯಲ್ಲೇ ಸುಂದ್ರ ಮನೆಗೆ ಬಂದಿದ್ದ. ಕಪಾಟಿನಲ್ಲಿ ಜೋಡಿಸಿಟ್ಟಿದ್ದ ಹೊಸ ಅಂಗಿಯನ್ನು ಇಸ್ತ್ರಿ ಮಾಡಿಸಲು ಹೊರಟ. ಮನಸ್ಸಿನ ತುಂಬ ಅವಳದ್ದೇ ಕನವರಿಕೆ. ಅವಳ ಹೆಸರು ಕೂಡ ಸುಮ. ಒಮ್ಮೆ ಕಳ್ಕೊಂಡ ಸುಮ ಮತ್ತೆ ಸಿಗ್ತಾಳ? ಅವನ ಮನಸ್ಸು ಆಲೋಚಿಸುತ್ತಿತ್ತು. ನಾಳೆ ನೋಡುವ ಹುಡುಗಿಯ ಕಲ್ಪನೆ ಮಾಡಿಕೊಳ್ಳುತ್ತಲೇ ಇಸ್ತ್ರಿ ಅಂಗಡಿ ಕಡೆಗೆ ನಡೆದ ಸುಂದ್ರ.